ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಮೈಸೂರು ಪಾಕ್ ಮತ್ತು ಮೈಸೂರು ಶ್ರೀ ಹೆಸರಿನ ಸುತ್ತ ಪಾಕ್ ವಿವಾದ ಮತ್ತು ಇತಿಹಾಸದ ಸತ್ಯ. ನಮ್ಮ ಹೆಮ್ಮೆಯ ಮೈಸೂರು ಪಾಕ್ ಸಿಹಿಯ ಹೆಸರು ಬದಲಾವಣೆಯ ಸುತ್ತ ಈಗ ಹೊಸದೊಂದು ವಿವಾದ ಗರಿಗೆದರಿದೆ. ಇತ್ತೀಚೆಗೆ ಕೆಲವರು ಮೈಸೂರು ಪಾಕ್ ಹೆಸರನ್ನು ಮೈಸೂರು ಶ್ರೀ ಎಂದು ಬದಲಾಯಿಸಬೇಕು ಎಂದು ವಾದಿಸುತ್ತಿದ್ದಾರೆ. ಅಚ್ಚರಿಯ ವಿಷಯವೆಂದರೆ, ಇದಕ್ಕೆ ಅವರು ನೀಡುತ್ತಿರುವ ಸಮರ್ಥನೆ, ಮೈಸೂರು ಪಾಕ್ನಲ್ಲಿರುವ ಪಾಕ್ ಎಂಬ ಪದವು ಪಾಕಿಸ್ತಾನವನ್ನು ಸೂಚಿಸುತ್ತದೆ ಎಂಬುದು. ಇದು ನಿಜಕ್ಕೂ ಹಾಸ್ಯಾಸ್ಪದ ಮತ್ತು ಆಘಾತಕಾರಿ. ನಮ್ಮ ನಾಡಿನ ಸಿಹಿ ತಿನಿಸಿನ ಹೆಸರಿನ ಹಿಂದಿರುವ ಶ್ರೀಮಂತ ಇತಿಹಾಸವನ್ನು ತಿರುಚಿ, ಅದಕ್ಕೆ ರಾಜಕೀಯ ಬಣ್ಣ ಬಳಿಯುವ ಈ ಪ್ರಯತ್ನ ಎಷ್ಟು ಸರಿ? ಈಗಾಗಲೇ ಕನ್ನಡ ನೆಲಮೂಲದ ಬ್ಯಾಂಕುಗಳನ್ನು ಉತ್ತರ ಭಾರತದ ಬ್ಯಾಂಕುಗಳಿಗೆ ವಿಲೀನಗೊಳಿಸಿ ಕನ್ನಡಿಗರ ಅಸ್ಮಿತೆ ಎನಿಸಿದ್ದ ಬ್ಯಾಂಕುಗಳನ್ನು ನಾಶ ಮಾಡಿದ್ದಾರೆ. ಈಗ ಕನ್ನಡಿಗರ ತಿಂಡಿಗಳ ವಿಷಯ. ಮೈಸೂರು ಪಾಕ್ನ ನಿಜವಾದ ಇತಿಹಾಸ ಮತ್ತು ಅದರ ಮಹತ್ವ. ಪಾಕ್ ಪದದ ಬಗ್ಗೆ ವಾದಿಸುವ ಮೊದಲು ಮೈಸೂರು ಪಾಕ್ನ ನಿಜವಾದ ಇತಿಹಾಸವನ್ನು ತಿಳಿದುಕೊಳ್ಳುವುದು ಅತಿ ಮುಖ್ಯ. ಇದು ಕೇವಲ ಒಂದು ಸಿಹಿ ತಿನಿಸು ಅಲ್ಲ, ನಮ್ಮ ಸಂಸ್ಕೃತಿ ಮತ್ತು ಇತಿಹಾಸದ ಅಮೂಲ್ಯ ಭಾಗ. ಜಗತ್ತಿನ 20 ಶ್ರೇಷ್ಠ ಸಿಹಿ ತಿಂಡಿಗಳ ಪಟ್ಟಿಯಲ್ಲಿ ಕನ್ನಡಿಗರ ಮೈಸೂರು ಪಾಕ್ 14ನೇ ಸ್ಥಾನವನ್ನು ಅಲಂಕರಿಸಿದೆ. ಇಂತಹ ಮೈಸೂರು ಪಾಕ್ ಜನಿಸಿದ್ದು ಸುಮಾರು 1930ರ ದಶಕದಲ್ಲಿ, ಅಂದ್ರೆ ಪಾಕಿಸ್ತಾನ ಹುಟ್ಟುವ ಮೊದಲೇ. ಮೈಸೂರು ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಆಳ್ವಿಕೆಯ ಸಮಯದಲ್ಲಿ ಮೈಸೂರು ಅರಮನೆಯ ಮುಖ್ಯ ಬಾಣಸಿಗ ಕಾಕಾಸುರ ಮಾದಪ್ಪ ಅವರು ಈ ಸಿಹಿ ತಿನಿಸನ್ನು ಸೃಷ್ಟಿಸಿದರು. ಒಂದು ದಿನ ಊಟದ ನಂತರ ಹೊಸದೊಂದು ಸಿಹಿ ಮಾಡಲು ಮಹಾರಾಜರು ಸೂಚಿಸಿದಾಗ, ಮಾದಪ್ಪ ಅವರು ಕಡಲೆ ಹಿಟ್ಟು, ಸಕ್ಕರೆ ಮತ್ತು ತುಪ್ಪವನ್ನು ಬಳಸಿ ಈ ಅನನ್ಯ ಸಿಹಿಯನ್ನು ತಯಾರಿಸಿದರು. ಇದರ ರುಚಿಯಿಂದ ಪ್ರಭಾವಿತರಾದ ಮಹಾರಾಜರು ಈ ಸಿಹಿಗೆ ಮೈಸೂರು ಪಾಕ್ ಎಂದೇ ನಾಮಕರಣ ಮಾಡಿದರು. ಅಂದಿನಿಂದ ಈ ಸಿಹಿ ನಮ್ಮ ರಾಜ್ಯದ ಹೆಗ್ಗುರುತಾಗಿ ದೇಶಾದ್ಯಂತ ಜನಪ್ರಿಯವಾಯಿತು. ಮೈಸೂರು ಎಂಬುದು ಅದರ ಜನ್ಮಸ್ಥಳವನ್ನು, ಪಾಕ್ ಎಂಬುದು ಅದರ ತಯಾರಿಕೆಯ ವಿಧಾನವನ್ನು ಸೂಚಿಸುತ್ತದೆ. ಪಾಕ್ ಎಂದರೆ ಪಾಕಿಸ್ತಾನವೇ? ಒಂದು ಅಸಂಬದ್ಧ ವಾದ. ಈಗ ಪಾಕ್ ಎಂಬ ಪದದ ವಿವಾದಕ್ಕೆ ಬರೋಣ. ಪಾಕ್ ಎಂಬ ಪದಕ್ಕೆ ಕನ್ನಡದಲ್ಲಿ ಅಥವಾ ಅಡುಗೆ ಜಗತ್ತಿನಲ್ಲಿ ಬೇರೆಯದೇ ಅರ್ಥವಿದೆ. ಇದು ಪಾಕ ಎಂಬ ಪದದಿಂದ ಬಂದಿದ್ದು, ಇದರ ಅರ್ಥ ಅಡುಗೆ ಮಾಡುವ ವಿಧಾನ, ಸಿಹಿ ದ್ರಾವಣ ಅಥವಾ ಖಾದ್ಯವಸ್ತು. ಸಕ್ಕರೆ ಪಾಕ, ಬೆಲ್ಲದ ಪಾಕ, ಜೇನು ಪಾಕ ಎಂದೆಲ್ಲ ನಾವು ಅಡುಗೆಯಲ್ಲಿ ಬಳಸುತ್ತೇವೆ. ಮೈಸೂರು ಪಾಕ್ನಲ್ಲಿಯೂ ಕಡಲೆ ಹಿಟ್ಟು, ತುಪ್ಪವನ್ನು ಸಕ್ಕರೆ ಪಾಕದೊಂದಿಗೆ ಬೆರೆಸಿ ಒಂದು ವಿಶಿಷ್ಟವಾದ ಅಡುಗೆ ವಿಧಾನದಿಂದ ತಯಾರಿಸಲಾಗುತ್ತದೆ. ಹಾಗಾಗಿ ಪಾಕ್ ಎಂಬುದು ಇಲ್ಲಿ ಅಡುಗೆ ಕ್ರಿಯೆ ಅಥವಾ ವಿಧಾನವನ್ನು ಸೂಚಿಸುತ್ತದೆಯೇ ಹೊರತು ಯಾವುದೇ ದೇಶವನ್ನಲ್ಲ. ಭಾಷೆಯ ಬಗ್ಗೆ, ಪದಗಳ ಮೂಲದ ಬಗ್ಗೆ ಕನಿಷ್ಠ ಜ್ಞಾನವಿಲ್ಲದೆ ಅಥವಾ ಉದ್ದೇಶಪೂರ್ವಕವಾಗಿ ತಪ್ಪು ಮಾಹಿತಿ ಹರಡುವ ಉದ್ದೇಶದಿಂದ ಈ ರೀತಿಯ ವಾದಗಳನ್ನು ಮಾಡಲಾಗುತ್ತಿದೆ.
ಒಂದು ಸಿಹಿ ತಿನಿಸಿನ ಹೆಸರನ್ನು ರಾಜಕೀಯ ಕಾರಣಗಳಿಗಾಗಿ, ಅದರಲ್ಲೂ ಪಾಕಿಸ್ತಾನದಂತಹ ಅಸಂಬದ್ಧ ಹೋಲಿಕೆ ನೀಡಿ ಬದಲಿಸಲು ಹೊರಡುವುದು ಎಷ್ಟು ಹಾಸ್ಯಾಸ್ಪದ ಮತ್ತು ಅಪಾಯಕಾರಿ ಎಂದು ನೀವೇ ಯೋಚಿಸಿ. ಇದು ಕೇವಲ ಹೆಸರಿನ ವಿಷಯವಲ್ಲ. ಒಂದು ಸಿಹಿ ತಿನಿಸಿನ ಹೆಸರನ್ನು ಹೀಗೆ ಅಸಂಬದ್ಧ ಕಾರಣಗಳನ್ನು ನೀಡಿ ಬದಲಾಯಿಸಲು ಹೊರಡುವುದು ಕೇವಲ ಹೆಸರಿನ ವಿಷಯವಲ್ಲ. ಇದು ಇತಿಹಾಸದ ತಿರುಚುವಿಕೆ, ನಮ್ಮ ಸಂಸ್ಕೃತಿಯ ಮತ್ತು ಇತಿಹಾಸದ ಒಂದು ಭಾಗವನ್ನು ಉದ್ದೇಶಪೂರ್ವಕವಾಗಿ ಅಳಿಸಲು ಪ್ರಯತ್ನಿಸಿದಂತೆ. ಇದು ಮೈಸೂರು ಸಂಸ್ಥಾನದ ಇತಿಹಾಸಕ್ಕೆ ಮಾಡಿದ ಅಪಮಾನ. ಭಾಷೆಯ ವಿರೂಪ, ಪಾಕ್ ಎಂಬ ಪದದ ನಿಜವಾದ ಅರ್ಥವನ್ನು ತಿರುಚಿ, ಅದಕ್ಕೆ ಬೇರೆಯದೇ ಬಣ್ಣ ಹಚ್ಚುವ ಪ್ರಯತ್ನ. ಅಸ್ಮಿತೆಯ ಮೇಲಿನ ದಾಳಿ, ಕನ್ನಡಿಗರ ಹೆಮ್ಮೆ, ಸಂಸ್ಕೃತಿ ಮತ್ತು ಗುರುತಿನ ಮೇಲೆ ನಡೆಯುತ್ತಿರುವ ಒಂದು ಸೂಕ್ಷ್ಮ ದಾಳಿ. ನಾವು ಕನ್ನಡಿಗರು ನಮ್ಮ ಭಾಷೆ, ಸಂಸ್ಕೃತಿ, ಇತಿಹಾಸ ಮತ್ತು ನಮ್ಮ ಪರಂಪರೆಯ ಬಗ್ಗೆ ಅಪಾರ ಗೌರವ ಮತ್ತು ಪ್ರೀತಿ ಹೊಂದಿದ್ದೇವೆ. ನಮ್ಮ ಮೈಸೂರು ಪಾಕ್ ಅನ್ನು ಅದರ ಮೂಲ ಹೆಸರಿನಲ್ಲಿಯೇ ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ. ಇಂತಹ ಅಸಂಬದ್ಧ ವಾದಗಳನ್ನು ಖಂಡಿಸಿ, ನಮ್ಮ ಗುರುತನ್ನು ರಕ್ಷಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಹಲವಾರು ಅಸಂಬದ್ಧ ಕಾರಣಗಳನ್ನು ನೀಡಿ ನಮ್ಮ ಕನ್ನಡ ಮೂಲದ ಹೆಸರುಗಳನ್ನು ಬದಲಾಯಿಸಿ ಹಿಂದಿ ಮೂಲದ ಹೆಸರುಗಳನ್ನು ತುರುಕುತ್ತಾರೆ. ಧನ್ಯವಾದಗಳು.